ಕೊಡಗಿನ ಹೆಸರಾಂತ ಸುಬ್ರಹ್ಮಣ್ಯ ಸನ್ನಿಧಿಯಾಗಿರುವ ಅಮ್ಮತ್ತಿ ಒಂಟಿಯಂಗಡಿ ಸಮೀಪದ ಬೈರಂಬಾಡ ಶ್ರೀ ಸುಬ್ರಹ್ಮಣ್ಯ ದೇವಾಲಯದಲ್ಲಿ ಶನಿವಾರ ಷಷ್ಠಿ ಜಾತ್ರೋತ್ಸವ ಶ್ರದ್ಧಾ ಭಕ್ತಿಯಿಂದ ನೆರವೇರಿತು. ತಳಿರು ತೋರಣಗಳಿಂದ ಸಿಂಗಾರಗೊಂಡಿದ್ದ ಸನ್ನಿಧಿಗೆ ಸಹಸ್ರಾರು ಭಕ್ತರ ದಂಡೇ ಹರಿದು ಬಂತು. ಭಕ್ತಾದಿಗಳು ಸರತಿ ಸಾಲಿನಲ್ಲಿ ನಿಂತು ಹಣ್ಣುಕಾಯಿ ಮತ್ತಿತರ ಹರಕೆಗಳನ್ನು ಸಲ್ಲಿಸಿದರು. ಷಷ್ಠಿ ಮಹೋತ್ಸವದ ಅಂಗವಾಗಿ ಬೆಳಗಿನಿಂದಲೇ ವಿಶೇಷ ಪೂಜಾ ವಿಧಿವಿಧಾನಗಳು ನಡೆದವು. ನಾಗನಿಗೆ ಸಿಯಾಳ ಅಭಿಷೇಕ, ಹಾಲಿನ ಅಭಿಷೇಕ, ಪುಷ್ಪಾರ್ಚನೆ, ಅಲಂಕಾರ ಪೂಜೆ, ಕುಂಕುಮಾರ್ಚನೆ ಮತ್ತಿತರ ವಿಧಿಗಳನ್ನು ಪೂರೈಸಲಾಯಿತು. ಮಹಾಮಂಗಳಾರತಿ ಆದ ಬಳಿಕ ಭಕ್ತರಿಗೆ ಪ್ರಸಾದ ವಿತರಿಸಲಾಯಿತು. ಷಷ್ಠಿ ಜಾತ್ರೋತ್ಸವದಲ್ಲಿ ಸಹಸ್ರಾರು ಭಕ್ತರ ಸಮಾಗಮವಾಯಿತು. ವ್ಯಾಪಾರ ಮಳಿಗೆಗಳ ಭರಾಟೆ ಇತ್ತು. ವಾಹನಗಳ ದಟ್ಟಣೆಯಿಂದ ಅಲ್ಲಲ್ಲಿ ಟ್ರಾಫಿಕ್ ಜಾಮ್ ಕಂಡುಬಂತು.
ಈ ಸುಬ್ರಹ್ಮಣ್ಯ ಷಷ್ಠಿ ಬೈರಂಬಾಡತ್ತು ಲಾಸ್ಟ್ ಹಂಡ್ರೆಡ್ ಇಯರ್ಸ್ ಮಾಡಿಯೇನುಂಡು. But last twenty five years ಇಂಜ big way we are doing. At least every day in the ಇವತ್ತಿನ ದಿವಸ ಒಂದು ಲಕ್ಷ ಎರಡು ಲಕ್ಷ ಜನರು ಬಂದು ದರ್ಶನ ತಗೊಂಡು ಹೋಗ್ತಾರೆ. ಮತ್ತು ಹತ್ತು ಹದಿನೈದು ಸಾವಿರ ಜನರಿಗೆ ಮಧ್ಯಾಹ್ನ ಅನ್ನದಾನ ಮಾಡ್ತೀವಿ ನಾವು. ವೆರಿ ಪವರ್ಫುಲ್ ಗಾಡ್ ಕೊಡಗಿನಲ್ಲಿ ಇದು. ಎಲ್ಲ ಸೈ ಕೊಡಗಿಂದ ಎಲ್ಲ ಜನರು ಬಂದು ಇಲ್ಲಿ ದರ್ಶನ ತಗೊಂಡು ಹೋಗ್ತಾರೆ ಇವತ್ತು. ಈ ಈ ಷಷ್ಠಿ ದಿವಸ ನಾವು ನಮಗೆ ರೆಗ್ಯುಲರ್ ಆಗಿ ಅನ್ನದಾನ ಮಾ ಅಡುಗೆ ಮಾಡೋರು ಬ್ರಾಹ್ಮಣರು ಇದ್ದಾರೆ. ಅವರು ಒಂದು ದಿವಸ ಮುಂಚೆ ಬಂದು ಎಲ್ಲ ಕಾರ್ಬಾರ್ ಗಿರವೆಲ್ಲ ಮಾಡ್ತಾರೆ. ನಾವು ಊರಿನ ಮನೆಯವರು, ಊರಿನವರು ಮತ್ತೆಲ್ಲ ಸೇರಿಕೊಂಡು ಸುತ್ತಮುತ್ತ ಕ್ಲೀನ್ ಗೀನ್ಗೆಲ್ಲ ಮಾಡಿ, ಶಾಮಿಯಾನ ಹಾಕಿ ಜನರಿಗೆಲ್ಲ ಎಲ್ಲ ಥರದ ವ್ಯವಸ್ಥೆನ ಮಾಡಿ ಕೊಡ್ತೀವಿ ಇವತ್ತು. ಇವತ್ತಿನ ದಿವಸ ದೇವಸ್ಥಾನದ ಒಳಗೆ ನಾವು ಯಾರನ್ನ ಬಿಡೋಕ್ಕಿಲ್ಲ, ಯಾಕಂದರೆ ಅಲ್ಲಿ ರಶ್ ಆಗ್ತದೆ ಅಂತ. ಹನ್ನೆರಡು ಗಂಟೆಗೆ ಮಹಾಪೂಜೆ ಆಗ್ತದೆ. ಹನ್ನೆರಡು ಗಂಟೆಗೆ ಹನ್ನೆರಡೂವರೆ ಗಂಟೆಯಿಂದ ಎಲ್ಲ ಅನ್ನದಾನ ಮಾಡ್ತೀವಿ. ಮಧ್ಯಾಹ್ನದ ಮೇಲೆ ಪೂಜೆ ಇಲ್ಲ. ಮತ್ತು ಮಧ್ಯಾಹ್ನದ ಮೇಲೆ ಎಲ್ಲ ಜನರನ್ನು ಬೇಕಾದರೆ ಒಳಗಡೆ ಹೋಗಿ ದೇವಸ್ಥಾನದ ದೇವಸ್ಥಾನದ ನೋಡಿ ಬರ್ಬೋದು.
ದೇವರ ಸಕ್ நல்ல ಭಕ್ತಿ ಉಂಡು. நல்ல ಎಂತಂಗೆ ಧ್ಯಾನ ಮಾಡ್ತಂಗೆ ನಂಗೆ ಮೇನ್ ಪಾಂಬು ಇದು ಎಂತ ಪರಕೆ ಅದು ಇಲ್ಲಿ ಒಪ್ಪಿಸಿರೋದು. ನಂಗೆ ಎಂತ ಮನಸ್ಸು ಧ್ಯಾನ ಮಾಡಿ ಅದನ್ನೆಲ್ಲ ಇಲ್ಲಿ ಒಪ್ಪಿಸಿರೋದು ನಂಗೆ ಕಟ್ಟಿನ ಭಕ್ತಿ ಐತೆ.
ಜಿಲ್ಲೆಯ ವಿವಿಧೆಡೆಗಳಿಂದ ಅತ್ಯಧಿಕ ಸಂಖ್ಯೆಯಲ್ಲಿ ಭಕ್ತಾದಿಗಳು ಮತ್ತು ಅಯ್ಯಪ್ಪ ಮಾಲಾಧಾರಿಗಳು ಆಗಮಿಸಿ ಪೂಜೆ ಸಲ್ಲಿಸಿದರು. ಭಕ್ತರಿಗೆ ಅನ್ನದಾನ ಮತ್ತು ಆಶ್ರಯಕ್ಕಾಗಿ ಪೆಂಡಲ್ ವ್ಯವಸ್ಥೆ ಮಾಡಲಾಗಿತ್ತು. ದೇಗುಲದ ಹೊರಭಾಗದಲ್ಲಿ ಭಕ್ತಾದಿಗಳು ಕೇಶ ಮುಂಡನದ ಹರಕೆ ತೀರಿಸಿದರು.